ನಮಸ್ತೆ friends, welcome back to my channel. ಇವತ್ತು ನಿಮಗೆ ಎರಡು ಬಹಳ ಬಹಳ ಮುಖ್ಯವಾದ ವಿಷಯವನ್ನು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಒಂದು 11ನೇ ಕಂತಿಗೆ ಸಂಬಂಧಪಟ್ಟ ಹಾಗೆ, ಮತ್ತು ಎರಡನೇದು ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಹಣದ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ, ಯಾವ ರೀತಿ ಜಮಾ ಆಗುತ್ತೆ ಅಂತ ಹೇಳಿ. ಓಕೆನಾ? ವಿತ್ ಪ್ರೂಫ್ ಕೂಡ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ಕಮೆಂಟ್ ಮಾಡ್ತಾಯಿದ್ದೀರಾ ಅದರಲ್ಲೂ ಕೂಡ ನನ್ನ ಚಾನಲ್ನಲ್ಲಿ ಬಂದು ನೀವು ಸರ್ ದಿನ ನಾಳೆ ಜಮಾ ಆಗುತ್ತೆ, ನಾಳೆ ಜಮಾ ಆಗುತ್ತೆ, ಈ ಜಿಲ್ಲೆಗೆ ಜಮಾ ಆಗುತ್ತೆ, ಆ ಜಿಲ್ಲೆಗೆ ಜಮಾ ಆಗುತ್ತೆ ಅಂತ ಹೇಳ್ತಿದ್ದೀರಾ ಅಂತ ವಿತ್ ಲೈವ್ ಪ್ರೂಫ್ ನಿಮಗೆ ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಮಾತಾಡಿದ್ದಾರೆ gruhalakshmi ಯೋಜನೆ ಬಗ್ಗೆ, ನಾನು ಇಷ್ಟು ದಿನದವರೆಗೂ ಕೂಡ ಏನು ಹೇಳ್ಕೊಂಡು ಬಂದಿದ್ದೀನಿ ಅದನ್ನು ನಿಮಗೆ ಲೈವ್ ಪ್ರೂಫನ್ನು ತೋರಿಸುವಂಥ ಕೆಲಸ ಮಾಡ್ತೀನಿ. ನನ್ನ ರಿಕ್ವೆಸ್ಟ್ ಅಂದರೆ ಈ ವಿಡಿಯೋದಲ್ಲಿ ನಾನು ತೋರಿಸೋ ಹಾಗಿಲ್ಲ, ನಾನು TELEGRAM ಮತ್ತು WhatsApp ಗ್ರೂಪಲ್ಲಿ ಹಾಕಿರ್ತೀನಿ ನೋಡಿ. ಅದರ ಜೊತೆಯಲ್ಲಿ ಏನಪ್ಪ ಗುಡ್ ನ್ಯೂಸು, ಏನು ಹೊಸ ಅಪ್ಡೇಟ್ ಏನು ಅಂತ ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ? ಈಗ 11ನೇ ಕಂತಿನಿಗೆ ಸಂಬಂಧಪಟ್ಟಾಗೆ ನಿಮಗೆ ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ. 11ನೇ ಕಂತು ಅಂದರೆ ಅದು ಜೂನ್ ತಿಂಗಳ ಹಣ. ಓಕೆನಾ? ಜೂನ್ ತಿಂಗಳ ಹಣ ನಿಮಗೆ ಯೂಶ್ವಲಿ ಅವಾಗ ಆಗ್ತಿರೋ ಪ್ರಕಾರ ಹೋದರೆ ಜೂನ್ ತಿಂಗಳದ್ದು ಜುಲೈ ತಿಂಗಳಲ್ಲಿ ಬರಬೇಕು. ಓಕೆನಾ? ಜೂನ್ ತಿಂಗಳದ್ದು ಜುಲೈ ತಿಂಗಳಲ್ಲಿ ಬರ್ತಾಯಿತ್ತು ಯಾವಾಗಲೂ ನಮಗೆ. ಆವಾಗ ಮೇ, ಏಪ್ರಿಲ್ಲು, ಮಾರ್ಚು ಅವೆಲ್ಲ ಕಂಪೇರ್ ಮಾಡಿದಾಗ ಈ ತಿಂಗಳದ ಮುಂದಿನ ತಿಂಗಳು, ಮುಂದಿನ ತಿಂಗಳದ್ದು ಆ ತಿಂಗಳು ಬರ್ತಾಯಿತ್ತು. ಬಟ್ ಇವಾಗ ಅಡ್ವಾನ್ಸಲ್ಲೇ ನಿಮಗೆ ಮೇ ತಿಂಗಳವರೆಗೂ ಕೂಡ ನಾವು ನಿಮಗೆ gruhalakshmi ಹಣವನ್ನು ಬಿಡುಗಡೆ ಮಾಡಿ ನಿಮ್ಮ ಖಾತೆಗೆ ಜಮಾ ಮಾಡಿದ್ದೀವಿ ಅಂಥೇಳಿ ಪತ್ರಿಕಾಗೋಷ್ಠಿಯಲ್ಲೇ ಮಾತನಾಡಿದ್ದಾರೆ ಮೀಡಿಯಾದವ್ರು ಕೇಳಿದಾಗ. ಆ ವಿಡಿಯೋ ಕ್ಲಿಪ್ಪನ್ನು ಕೂಡ ಹಾಕಿರ್ತೀನಿ ನೋಡಿ. ಮತ್ತು ಅದರ ಜೊತೆಯಲ್ಲಿ ಯಾವಾಗ ಬಿಡುಗಡೆ ಆಗುತ್ತೆ ಅಂದರೆ ನಿಮಗೆ ಆಲ್ಮೋಸ್ಟ್ ಸ್ವಲ್ಪ ಜನರಿಗೆ ನಾವು ಬಿಡುಗಡೆ ಮಾಡಿದ್ದೀವಿ ಈಗ ಆಲ್ರೆಡಿ. ಇನ್ನು ನಿಮಗೆ ನಾಳೆ ಒಳಗಡೆನೇ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಓಕೆನಾ? 30ನೇ ತಾರೀಕು ಒಳಗಡೆನೇ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ 30ನೇ ತಾರೀಕು ಒಳಗಡೆನೇ ಎಲ್ಲರಿಗೂ ಬಿಡುಗಡೆ ಆಗಲ್ಲ. ಇನ್ ಕೇಸ್ ನಾಳೆ ನಾಡ್ದಂಗೆ ನಿಮಗೆ ಬಿಡುಗಡೆ ಆಗೋಕ್ಕೆ ಶುರು ಆದರೂ ಸ್ವಲ್ಪ ದಿನ 8ರಿಂದ 10 ದಿನದ ಒಳಗಡೆನೆ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ? ನಾವೇನು ಈಗ ಜೂನ್ 30ರ ಒಳಗಡೆನೆ ಬಿಡುಗಡೆ ಆಗುತ್ತೆ, ಬಿಡುಗಡೆ ಆಗುತ್ತೆ ಯಾಕೆ ಹೇಳ್ತೀವಿ ಅಂದರೆ ಎಲ್ಲರೂ ಒಂದು ಕಡೆ ಇನ್ಫಾರ್ಮೇಷನ್ ತಿಳ್ಕೊಂಡು ನಿಮ್ಗೆ ಹೇಳೋವಂಥ ಕೆಲಸ ಮಾಡ್ತೀವಿ. ಸರ್ಕಾರ ಅವರು ಮಾಹಿತಿಯನ್ನು ಕೊಟ್ಟಿರ್ತಾರೆ, ಅವ್ರು ಏನು ಮಾಹಿತಿ ಕೊಟ್ಟಿರ್ತಾರೆ ನಿಮಗೆ ಅದನ್ನು ನಾವು ಹೇಳ್ತೀವಿ. ಇನ್ ಕೇಸ್ ಅವ್ರು ಆ ಡೇಟ್ ಒಳಗೆ ಹಾಕಲಿಲ್ಲ ಅಂದರೆ ನಾವು ನಮ್ಮ ಕೈಯಲ್ಲಿ ಏನೂ ಇರಲ್ಲ. ಓಕೆನಾ? ಅವ್ರು ಏನು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಅದನ್ನು ನಿಮಗೆ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀವಿ. ನಿಮ್ಗೆ ಇನ್ನೂ ಕೂಡ ಡೌಟ್ ಇದ್ದರೆ ನಿಮಗೆ ನೀವು ಸುಮ್ಮನೆ ಹೇಳ್ತೀರಾ ಸರ್ ನಿಮಗೂ ಮಾಹಿತಿ ಇರಲ್ಲ ಅಂಥೇಳಿ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು. TELEGRAMಗೆ ಜಾಯ್ನ್ ಆಗಿ ವಿಡಿಯೋ ನೋಡಿ, ಬೇಕಾದ್ರೆ ಆಮೇಲೆ TELEGRAMಇಂದ ಎಕ್ಸಿಟ್ ಆಗಿ. ಓಕೆನಾ? ನಾನು ವಿತ್ 100% ಲೈವ್ ವಿಡಿಯೋ ಅವರೇನು 11ನೇ ಕಂತಿನ ಬಗ್ಗೆ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಆ ಕಂಪ್ಲೀಟ್ ವಿಡಿಯೋನ ನಾನಲ್ಲಿ TV9ನಲ್ಲಿ ಬಂದಿರೋದನ್ನ ನಾನು TELEGRAMಲ್ಲಿ ಹಾಕಿರ್ತೀನಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ. ಓಕೆನಾ? ಈಗ gruhalakshmi 12ನೇ ಕಂತು, 13ನೇ ಕಂತು, 14ನೇ ಕಂತು ಈ ರೀತಿ ಮುಂದಿನ ದಿನಗಳಲ್ಲೂ ಹಣ ಬರುತ್ತಾ ಅಂತ ನೀವು ಕೇಳೋದಾದರೆ ಯಾವುದೇ ಗ್ಯಾರಂಟಿಗೂ ತೊಂದರೆ ಇಲ್ಲ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತು ಡೀಸೆಲ್ ಪೆಟ್ರೋಲ್ ಬೆಲೆಯನ್ನು ದರವನ್ನು ಹೆಚ್ಚಳಿಕೆ ಮಾಡಿದ್ರ ಬಗ್ಗೆನೂ ಕೂಡ ಅವರು ವಿಷಯವನ್ನು ಸ್ಪಷ್ಟನೆ ಕೊಡ್ತಾರೆ. ಇನ್ನೊಂದು ಬಹಳ ಮುಖ್ಯವಾದ ಹೊಸ ಅಪ್ಡೇಟ್ ಏನಂದರೆ, ನಿಮ್ಗೆ 11ನೇ ಕಂತು ಈಗ ಈ ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ, ಅದ್ರ ಬಗ್ಗೆ ಏನು ವರಿ ಮಾಡುವಂಥದ್ದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಕೂಡ ನಿಮಗೆ ಸಾಕಷ್ಟು ದಿನಗಳಿಂದ ಹೇಳ್ತಾ ಇದ್ದೆ, PM Kisan ಯೋಜನೆ ಹಣ ಅಂದರೆ ಆ ಡೇಟ್ ಅನೌನ್ಸ್ಮೆಂಟ್, ಆ ಡೇಟ್ ಒಂದು ಡೇಟ್ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಆ ಡೇಟಿಗೆ ಕರೆಕ್ಟಾಗಿ ಹಣವನ್ನು ಜಮಾ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಓಕೆನಾ? ಜೂನ್ 18 ಅಂದರೆ ಜೂನ್ 18, 19ಕ್ಕೆ ಎಲ್ಲ ರೈತರ ಖಾತೆಗೆ ಜಮಾ ಆಗ್ತಾ ಹೋಗುತ್ತೆ. ಅದೇ ರೀತಿ gruhalakshmi ಹಣನೂ ಕೂಡ ಮಾಡ್ಬೋದಲ್ಲ, ಇವ್ರು ಯಾಕೆ ಮಾಡ್ತಾ ಇಲ್ಲ? gruhalakshmi ಯೋಜನೆ ಹಣ ಕೂಡ ಒಂದು ಡೇಟಲ್ಲಿ, ಓಕೆನಾ, ಯಾರಿಗೂ ಗೊಂದಲ ಇರಲ್ಲ. ಬೇಕಾದ್ರೆ ಎಷ್ಟನೇ ತಾರೀಕಾರು ಆಗಲಿ, ಎಷ್ಟಾದರೂ ಲೇಟ್ ಆಗಲಿ, ಬೇಕಾದ್ರೆ 25, 30, ಎಷ್ಟು ಯಾವುದಾದ್ರು ಒಂದು ಡೇಟ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಜನರಿಗೆ ಒಂದು 4-5 ದಿನ ಟೈಮ್ ತೊಗೊಳ್ಳಿ, ಬೇಕಾದರೆ ಅಷ್ಟು ದಿನದಲ್ಲಿ 98%, 99% ಜನರಿಗೆ ಬಿಡುಗಡೆ ಆದರೆ ಅವಾಗ ಎಲ್ರಿಗೂ ಕೂಡ ಒಂದು ಈ ಟೈಮಿಗೆ ಬರುತ್ತಪ್ಪ ಇದು ಪಕ್ಕಾ ಒಂದು ಇನ್ಫಾರ್ಮೇಷನ್ ಅಂತ ವೆಯ್ಟ್ ಮಾಡ್ತಾ ಇರ್ತಿದ್ರು. ಓಕೆನಾ? ಅದಕ್ಕೆ ಸಂಬಂಧಪಟ್ಟಾಗೆ ಈಗ ಮುಂದಿನ ದಿನಗಳಲ್ಲಿ gruhalakshmi ಹಣ ಪ್ರತಿ ತಿಂಗಳು 21ನೇ ತಾರೀಕಿಂದ 26ನೇ ತಾರೀಕು ಒಳಗಡೆನೆ, ಅಂದರೆ 12ನೇ ಕಂತಿನ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ, ಈಗ ಆಲ್ರೆಡಿ ನೀವು ಹೇಳ್ಬೋದು ಸರ್ 11ನೇ ಕಂತೆ ಇನ್ನೂ ಕೂಡ ಜಮಾ ಆಗಿಲ್ಲ, 11ನೇ ಕಂತು ಯಾವಾಗ ಜಮಾ ಆಗುತ್ತೆ, ನೀವು 12ನೇ ಕಂತು ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಕೇಳ್ತಿದ್ದೀರಾ. 12ನೇ ಕಂತು ಬಗ್ಗೆ ಹೇಳ್ತಾ ಇಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡ್ತೀವಿ ಅಂತ ಸರ್ಕಾರದಿಂದ ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಓಕೆನಾ? ನಿಮಗೆ ಈಗ ನಾವು ಜೂನ್ 30ರ ಒಳಗಡೆ, ಜೂನ್ ಲಾಸ್ಟ್ ವೀಕ್ ಒಳಗಡೆ gruhalakshmi ಹಣ ಬಿಡುಗಡೆ ಆಗುತ್ತೆ ಅಂತ ಅವರು ಅಪ್ಡೇಟ್ ಕೊಟ್ಟಿದ್ದನ್ನ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಆ ವಿಡಿಯೋ ಕೂಡ ನಿಮಗೆ ಹಾಕಿದ್ದೀನಿ, ತಪ್ಪದೇ ನೋಡ್ಬೇಕು ನೀವು. ಯಾರ್ಯಾರು ಕಮೆಂಟ್ ಮಾಡ್ತೀರಾ, ನಮ್ಮ ಮೇಲೆ ನಂಬಿಕೆ ಯಾರ್ಯಾರಿಗಿಲ್ಲ, ನೀವು ಮಿಸ್ ಮಾಡದೆ TELEGRAM ಮತ್ತು WhatsApp ಗ್ರೂಪಿಗೆ ಜಾಯಿನ್ ಆಗಿ ಆ ಲಿಂಕ್ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ಅವ್ರು ಏನು ಹೇಳಿದ್ದಾರೆ ಅದನ್ನು ನಿಮಗೆ ಹೇಳುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಹೊರತು ನಾವು ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ದಿನ ಹಾಕುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಗೈಸ್. ಓಕೆನಾ? ಏನೇ ಇದ್ರೂ ನೈಜವಾದ ನಿಖರವಾದ ಮಾಹಿತಿಯನ್ನು ವಿತ್ ಪ್ರೂಫ್ ಇಟ್ಕೊಂಡು ನಿಮಗೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ. ಹಿಂದೆ ಕೂಡ ಈ gruhalakshmi ಯೋಜನೆಗೆ ಸಂಬಂಧಪಟ್ಟಾಗೆ ಕೂಡ ಈಗ ಪ್ರತಿ ತಿಂಗಳು 10ರಿಂದ 15ನೇ ತಾರೀಕು ಒಳಗಡೆ ಜಮಾ ಮಾಡ್ತೀವಿ ಅಥವಾ 15ರಿಂದ 20ನೇ ತಾರೀಕು ಒಳಗಡೆ ಜಮಾ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರದಿಂದ ಹೇಳಿದರು. ಬಟ್ ಆದರೆ ಅದೊಂದು ಕಾರ್ಯಗತಕ್ಕೆ ಬರಲಿಲ್ಲ. ಓಕೆನಾ? ಇನ್ನು ಮುಂದಾದರೂ ಕೂಡ ನನ್ನ ಒಂದು ಅನಿಸಿಕೆ ಪ್ರಕಾರ ಇದೇ ರೀತಿ ಮಾಡಿಬಿಟ್ರೆ ಎಲ್ರಿಗೂ ಒಂದು ಕ್ಲಾರಿಟಿ ಇರುತ್ತೆ, ಯಾವ ಕಂತು ನಮಗೆ ಜಮಾ ಆಗಿದೆ, ಯಾವ ಎಷ್ಟನೇ ಕಂತು ನಮಗೆ ಬರಬೇಕು, ಯಾವ ಕಂತು ಬಂದಿಲ್ಲ. ಬಾಕಿ ಕಂತು ಕೂಡ ಈಗ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ನಮಗೆಲ್ಲವೂ ಕೂಡ ಸರಿ ಮಾಡ್ಕೊಂಡಿದ್ದೀವಿ ಸರ್, ನಮ್ಗೆ ಇನ್ನೂ ಕೂಡ ಬಾಕಿ ಕಂತು ಬಂದಿಲ್ಲ ಅಂಥೇಳಿ. gruhalakshmi ಯೋಜನೆ 10ನೇ ಕಂತು ಸಾಕಷ್ಟು ಜನರಿಗೆ ಇನ್ನೂ ಕೂಡ ಬಂದಿಲ್ಲ. ಅದು ಅವರು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ನಮಗಿನ್ನೂ 11ನೇ ಕಂತು ಬಗ್ಗೆ ನೀವು ಹೇಳ್ತಾ ಇದ್ದೀರಾ, 10ನೇ ಕಂತೆ ನಮಗೆ ಬಂದಿಲ್ವಲ್ಲ ಅಂತ. ಇದು ಲಾಂಗ್ ಪ್ರೋಸೆಸ್ಸು, ಯಾವಾಗಲೂ ಕೂಡ ಒಂದು 2% ಜನರಿಗೆ ಹಿನ್ನಡೆನೇ ಆಗ್ತಾಯಿದೆ. ಓಕೆನಾ?
98% ಜನರಿಗೆ ಬಿಡುಗಡೆ ಆದರೆ ಇನ್ನು 2% ಜನರಿಗೆ ನೆಕ್ಸ್ಟ್ ಕಂತು ಬರುವಾಗಲೇ ಅವ್ರಿಗೆ ಜಮಾ ಆಗ್ತಾಯಿದೆ. ಅದು ಯಾವ ರೀತಿ ಟೆಕ್ನಿಕಲ್ ಇಶ್ಯೂ ಅಂತ ಗೊತ್ತಾಗ್ತಿಲ್ಲ. ಬಟ್ ಪ್ರತಿ ಕಂತು ಬರುವಾಗಲೂ ಕೂಡ ಬಾಕಿ ಕಂತುಗಳು 2% ಜನರು ಉಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ಅದೆಲ್ಲವೂ ಕೂಡ ಸರಿ ಇದ್ದರು, ನಿಮ್ಮ ಕಡೆಯಿಂದ ಏನೂ ಮಿಸ್ಟೇಕ್ ಇಲ್ಲ ಅಂದರೂ ಕೂಡ ಕೆಲವೊಬ್ಬೊಬ್ರಿಗೆ 10ನೇ ಕಂತು ಬಂದಿಲ್ಲ. ಹಾಗಾಗಿ ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ. 11ನೇ ಕಂತು ಬಿಡುಗಡೆ ಆಗುವ ಸಮಯದಲ್ಲೇ 10ನೇ ಕಂತು ಕೂಡ ಬಿಡುಗಡೆ ಆಗುತ್ತೆ. ಒಂದು ವಾರ ಡಿಫ್ರೆನ್ಸಲ್ಲಿ ನಿಮಗೆ ಅದನ್ನು ಬಿಡುಗಡೆ ಮಾಡಿ ಇದನ್ನು ಜಮಾ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈಗ ಆಲ್ರೆಡಿ ನಾನು 10 ಕಂತುಗಳು ಜಮಾ ಆಗುವ ಸಮಯದಲ್ಲೂ ಕೂಡ ಲೋಕಲ್ಲು ಚೆಕ್ ಮಾಡಿದ್ದೀನಿ. ಯಾರ್ಯಾರಿಗೆ 9ನೇ ಕಂತು ಬಂದಿರಲಿಲ್ಲ ಅವರಿಗೆ 10ನೇ ಕಂತು ಬರುವಂಥ ಸಮಯದಲ್ಲೇ ಒಂದು ವಾರ ಡಿಫ್ರೆನ್ಸಲ್ಲಿ ಜಮಾ ಆಗಿರೋದನ್ನು ನನ್ನ ಕಣ್ಣಾರೆ ನೋಡಿರೋದ್ರಿಂದ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಓಕೆನಾ? ಹಾಗಾಗಿ ಈಗ ಅನ್ನಭಾಗ್ಯ ಯೋಜನೆಗೆ ಹೇಳಬೇಕು, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಗೆ ಹೇಳಬೇಕು ಅಂದರೆ 65%ಕ್ಕಿಂತ ಹೆಚ್ಚು ಜನರಿಗೆ ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಜುಲೈ ಫಸ್ಟ್ ವೀಕ್ ಈಗಲೇ ಹೇಳ್ತಾ ಇದ್ದೀನಿ ನೋಡಿ, ಜುಲೈ ಫಸ್ಟ್ ವೀಕ್ ಒಳಗಡೆನೆ ನಿಮಗೆ ಅನ್ನಭಾಗ್ಯ ಯೋಜನೆ ಮೇ ತಿಂಗಳ ಹಣ ಬಿಡುಗಡೆ ಆಗುತ್ತೆ. ಜುಲೈ ಫಸ್ಟ್ ವೀಕ್ ಒಳಗಡೆನೆ ಅಂದರೆ ನಿಮಗೆ ಇನ್ನೊಂದು 8ರಿಂದ 10 ದಿನದ ಒಳಗಡೆ ನಿಮಗೆ ಮೇ ತಿಂಗಳ ಅನ್ನಭಾಗ್ಯ ಹಣ ಕೂಡ ಬರುತ್ತೆ. DBT ಸ್ಟೇಟಸಲ್ಲಿ ಅನ್ನಭಾಗ್ಯ ಏಪ್ರಿಲ್ ತಿಂಗಳು ತೋರಿಸ್ತಾ ಇಲ್ಲ, ಆದರೂ ಕೂಡ ನಿಮ್ಮ ಖಾತೆಗೆ ಜಮಾ ಮಾಡುವಂಥ ಕೆಲಸ ಮಾಡ್ತಾರೆ. ಏನು ಕೂಡ ವರಿ ಮಾಡಬೇಡಿ. ಓಕೆನಾ? ಹಾಗಾಗಿ ಈಗ ಎಲ್ಲವೂ ಸಿದ್ಧತೆ ಆಗಿದೆ. ಟ್ರೆಜರಿಗೆ ಹೋಗಿದೆಯಂತೆ 11ನೇ ಕಂತು. ಎಲ್ಲವೂ ಸಿದ್ಧತೆಯಾಗಿ ಟ್ರೆಜರಿಯಿಂದ ನೇರವಾಗಿ ನಿಮ್ಮ ಖಾತೆಗೆ ಬಿಡುಗಡೆ ಆಗಬೇಕಷ್ಟೇ. ಇದರ ಪ್ರೊಸೀಜರು ಎಲ್ಲವೂ ಕೂಡ ಹೇಳಿದ್ದೀನಿ. ಸರ್ಕಾರ ಏನು ಅಪ್ಡೇಟ್ ಕೊಡುತ್ತೋ ಹಂತ ಹಂತವಾಗಿ ಅದ್ರ ಪ್ರಕಾರ ನಿಮಗೆ ಅಪ್ಡೇಟನ್ನು ಕೊಡ್ತಾ ಹೋಗ್ತೀವಿ. ಎಲ್ಲೂ ಕೂಡ ಅವ್ರೇನಾದರೂ ಆ ಸಮಯಕ್ಕೆ ಜಮಾ ಮಾಡಿಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಓಕೆನಾ? ಅವರೇ ಮತ್ತೆ ಯಾವ್ದಾರು ಹೊಸ ಅಪ್ಡೇಟ್ಗಳನ್ನು ಕೊಟ್ಟರೆ ಖಂಡಿತವಾಗ್ಲೂ ಕೂಡ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ನಂದೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು 11ನೇ ಕಂತಿನ ಬಗ್ಗೆ ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆ ವಿಡಿಯೋನ ಮಾತ್ರ ತಪ್ಪದೇ ನೋಡಿ. ಓಕೆನಾ? ಆಮೇಲೆ ಎಲ್ರಿಗೂ ಧನ್ಯವಾದಗಳು. ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.